ಹರೇ ರಾಮ ಹರೇ ರಾಮ ಹರೇ ರಾಮ. ಓಂ ಶ್ರೀ ಪೂರ್ಣಬೋಧ ಗುರುತೀರ್ಥ ಪಯೋಬ್ಧಿಪಾರಾ ಕಾಮಾರಿಮಾಕ್ಷ ವಿಷಮಾಕ್ಷ ಶಿರಸ್ಪೃಶಂತಿ ಪುರೋತ್ತರಾಮಿತ ತರಂಗ ಚರತ್ಸು ಹಂಸಾ ದೇವಾಲಿ ಸೇವಿತ ಪರಾಂಘ್ರಿಪಯೋಜಲಗ್ನ ಜೀವೇಶ ಭೇದ ಗುಣಪೂರ್ತಿ ಜಗತ್ಸು ಸತ್ವನೀಚೋಚ್ಚ ಭಾವ ಮುಖನಕ್ರಗಣೈಃ ಸಮೇತ ದುರ್ವಾದ್ಯ ಚಾಪತಿ ಕಿಲೈರ್ಗುರು ರಾಘವೇಂದ್ರ ವಾಗ್ದೇವತಾ ಸರಿದಮುಂ ವಿಮಲೀಕರೋತು. ಶ್ರೀರಾಘವೇಂದ್ರ ಸಕಲ ಪ್ರದಾತ ಸ್ವಪಾದ ಕಂಜದ್ವಯ ಭಕ್ತಿಮಭ್ಯಃ ಸಘ ಅಘಾದ್ರಿ ಸಂಭೇದನ ದೃಷ್ಟಿ ವಜ್ರಕ್ಷಮಾ ಸುರೇಂದ್ರೋ ವತು ವಾಂ ಸದಾಯಂ. ಶ್ರೀರಾಘವೇಂದ್ರೋ ಹರಿಪಾದ ಕಂಜ ನಿಷೇವಣಾಲ್ಲಬ್ಧ ಸಮಸ್ತ ಸಂಪದ್ದೇವ ಸ್ವಭಾವೋ ದಿವಿಜದ್ರುಮೋಯಂ ಇಷ್ಟಪ್ರದೋ ಮೇ ಸತತಂ ಸ ಭೂಯಾತ್. ಭವ್ಯಸ್ವರೂಪೋ ಭವದುಃಖತೂಲ ಸಂಘಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತದುಷ್ಟಗ್ರಹ ನಿಗ್ರಹೇಶೋ ದುರತ್ಯಯೋಪಪ್ಲವ ಸಿಂಧು ಸೇತು ನಿರಸ್ತದೋಷೋ ನಿರವಧ್ಯ ವೇಷ ಪ್ರತ್ಯರ್ಥಿಮೂಕತ್ವ ನಿದಾನ ಭಾಷ ವಿದ್ಯ ವಿದ್ವತ್ಪರಿಜ್ಞೇಯ ಮಹಾವಿಶೇಷೋ ವಾಗ್ವೈಖರಿ ನಿರ್ಜಿತ ಭವ್ಯಶೇಷ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ದತ್ವಾ ಶರೀರೋತ್ಥ ಸಮಸ್ತ ದೋಷಾನ್ ಹತ್ವಾ ಸುನೋ ವ್ಯಾದ್ ಗುರು ರಾಘವೇಂದ್ರ. ಯತ್ಪಾದೋದಕ ಸಂಚಯ ಸುರ ನದಿ ಮುಖ್ಯಾಪಗಾಸಾದಿತಾ ಸಂಖ್ಯಾನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರಯನಾಶನೋ ಭುವಿ ಮಹಾ ವಂದ್ಯಾಸು ಪುತ್ರ ಪ್ರದೋ ವ್ಯಂಗ ಸ್ವಂಗ ಸಮೃದ್ಧಿದೋ ಗ್ರಹ ಮಹಾಪಾಪಾಪಹಸ್ತಂ ಶ್ರಯೇ. ಇದು ನಾವು ಇವತ್ತು ನೋಡ್ಲಿಕ್ಕಿರುವಂತಹ ಪದ್ಯ. ಇಲ್ಲಿ ಗ್ರಹ ದೋಷಗಳನ್ನು ಪರಿಹರಿಸುವಂತಹ ಗುರುವಿಗೆ ನಾನು ಶರಣು ಹೋಗ್ತೇನೆ, ಶ್ರಯೇ ಆಶ್ರಯಿಸುತ್ತೇನೆ ಅಂತ ಕೊನೆಯ ಮಾತು. ಎಂಥ ಆ ಗುರುಗಳಿವರು ಅನ್ನೋದಕ್ಕೆ ಯಾರ ಪಾದದ ನೀರನ್ನ, ಅಂದ್ರೆ ಯಾರ ಪಾದವನ್ನ ತೊಳೆಯುವುದರಿಂದ ನೀರು ಹರಿಯುತ್ತೋ ಆ ಧಾರೆ ಸುರಗಂಗೆ ಮೊದಲಾದ ನದಿಗಳಲ್ಲಿ ಮಿಂದರೆ ಎಂಥ ಪುಣ್ಯವನ್ನ ಕೊಡುತ್ತೋ ಅದಕ್ಕಿಂತಲೂ ಹೆಚ್ಚಿನ ಪುಣ್ಯವನ್ನ ನೀಡುವಂಥದ್ದು. ಯಾರ ಪ್ರಭಾವದಿಂದ ಜಗತ್ತಿನಲ್ಲಿ ಕೆಟ್ಟ ತಾಪತ್ರಯಗಳನ್ನ ತೊಲಗಿಸ್ಲಿಕ್ಕೆ ಸಾಧ್ಯವೋ ಅಂಥ ಗುರುಗಳು. ಹೊಟ್ಟೆಯಲ್ಲಿ ಮಕ್ಕಳೇ ಹುಟ್ಟದೇ ಇರುವಂತಹ ಬಂಜೆಯ ಸ್ಥಿತಿಯಲ್ಲಿರುವಂತಹ ಹೆಣ್ಣಿಗೂ ಮುದ್ದಾದ ಮಕ್ಕಳನ್ನ ಈಯುವಂತಹ ಅನುಗ್ರಹೋನ್ಮುಖವಾದ ಶಕ್ತಿ ಅದು.
ಯಾರಿಗೆ ಕೈಕಾಲುಗಳು ನೆಟ್ಟಗಿಲ್ಲದೆ ವಿಕಲಗೊಂಡಿದೆಯೋ ಅಂಥವನಿಗೆ ಚೆಲುವಾದ ಶರೀರವನ್ನೀಯುವ ಭಾಗ್ಯವನ್ನ ಈ ಗುರುಗಳ ಅನುಗ್ರಹದಿಂದ ಪಡೆಯುವುದು ಸಾಧ್ಯ. ಅಷ್ಟೇ ಅಲ್ಲ, ಅನೇಕ ಗ್ರಹಗಳ ದೋಷದಿಂದ ಆ ಅನೇಕ ಪಾಪಗಳಿಗೆ ಈಡಾಗಿ ಬದುಕನ್ನೇ ದುಸ್ತರಗೊಳಿಸಿಕೊಂಡವನಿಗೆ ಅಂತಹ ದುಃಖವನ್ನ ಪರಿಹರಿಸುವ ಶಕ್ತಿಯಾಗಿರುವಂತಹ ಗುರುಗಳಿಗೆ ನನ್ನ ನಮಸ್ಕಾರ. ನಾನು ಶ
I know other participants were on, uh, they were not able to
ನದಿ ಅಂತಹ ಗಂಗೆಯ ಆ ತಡದಲ್ಲಿ, ಗಂಗೆಯ ನೀರಿನಲ್ಲಿ ಮಿಂದಾಗಲು ಮಿಂದಾಗ ಏನು ಪುಣ್ಯ ಬರುತ್ತೋ ಆ ಸಂಖ್ಯೆಯನ್ನ ಲೆಕ್ಕ ಮಾಡ್ಲಿಕ್ಕಾಗದಷ್ಟು ಪುಣ್ಯದ ಸಂಘ, ಪುಣ್ಯದ ರಾಶಿ ಇವನಲ್ಲಿ ವಿಶೇಷವಾಗಿ ಆ ಹೊಳೆದು ಇವನನ್ನ ಪುಣ್ಯ ಆ ಪುಣ್ಯದ ರಾಶಿಯಾಗಿ ಬೆರೀತಾನೆ. ಇವನು ಪ್ರಖ್ಯಾತನಾಗ್ತಾನೆ, ಪುಣ್ಯದ ರಾಶಿ ಅನ್ನಿಸ್ತಾನೆ. ತಾಪತ್ರಯಗಳನ್ನ ನಾಶ ಮಾಡುವವರು, ವಂಧ್ಯೆಯಾದವಳಿಗೆ ಮಕ್ಕಳನ್ನ ಕೊಡುವವರು, ಶರೀರದ ಅಂಗ ಹಾಳಾಗಿದ್ರೆ ಅದನ್ನ ಸ್ವಂಗ ಚಂದ ಮಾಡುವವರು, ಬದುಕಿನಲ್ಲಿ ಸಮೃದ್ಧಿಯನ್ನ ಕೊಡುವವರು, ಗ್ರಹಗಳ ಮಹಾಪಾಪಗಳನ್ನ ಅಪಹಸ್ತ ಪಕ್ಕಕ್ಕೆ ಸರಿಸುವವರು, ಅಂತಹ ಗುರುಗಳನ್ನು ಶ್ರಯೇ ನಾನು ಆಶ್ರಯಿಸುತ್ತೇನೆ. ಅಂದ್ರೆ ಗುರುಗಳು ಹಾಗೆ ಭಗವಂತನ ಅನುಗ್ರಹವನ್ನೇ ಭಕ್ತರಿಗಾಗಿ ಬೇಡಿ ಅವರನ್ನ ಉದ್ಧರಿಸ್ತಾರೆ ಅನ್ನುವ ನಿಟ್ಟಿನಲ್ಲಿ ಸುರಗಂಗೆಯ ಮಿಂದಾಗ ಬರುವ ಫಲಕ್ಕಿಂತಲೂ ಹೆಚ್ಚಿನ ಫಲವನ್ನ ಇವರ ಪಾದದ ನೀರನ್ನ ತಲೆ ಮೇಲೆ ಹೊರುವುದರಿಂದ ಪುಣ್ಯವನ್ನ ರಾಶಿಯನ್ನ ಹೊಂದುತ್ತಾನೆ ಅನ್ನುವ ಮಾತಿನ ಅಭಿಪ್ರಾಯ. ಭಗವಂತನನ್ನ ಇವರು ತೀರ್ಥರಲ್ವಾ, ರಾಘವೇಂದ್ರ ತೀರ್ಥರು. ತೀರ್ಥ ಅಂದ್ರೆ ಶಾಸ್ತ್ರಗಳನ್ನ ಹ್ಮ್ ಶ್ರದ್ಧೆಯಿಂದ ಅನುಷ್ಠಾನಕ್ಕೆ ಅನುಸಂಧಾನಕ್ಕೆ ತಂದುಕೊಂಡು ಬದುಕನ್ನ ನಡೆಸುವವರು. ಆದ್ರಿಂದಾಗಿ ಜ್ಞಾನಿಗಳನ್ನ ತನ್ನ ಒಡಲಲ್ಲಿ ಮೀಬೇಕು ಅಂತ ನದಿಗಳು ಯಾಕೆ ಬಯಸ್ತಾವೆ ಅಂದ್ರೆ ನಮ್ಮಲ್ಲಿರುವ ದೋಷವನ್ನ ಇವರು ಕಳೀತಾರೆ ಅಂತ. ಆಚಾರ್ಯರ ಜೀವನದಲ್ಲಿ ಅಂಥದ್ದೇ ಮಾತುಗಳು ಬರ್ತಾವೆ. ಇವರು ಮಿಂದ ಜಾಗದಲ್ಲಿ ತೀರ್ಥ ಪರಿಶುದ್ಧವಾಯಿತು ಅಂತ. ಅಂತಹ ದೊಡ್ಡವರ ಸಂಬಂಧ ಅನ್ನೋದು ನಮಗೆ ಬಿದ್ ಇದ್ರೆ, ಅವರ ಪಾದಧೂಳಿಯಲ್ಲಿ ನಾವು ಮಿಂದ್ರೆ, ಅವರ ಪಾದಕ್ಕೆ ಹಾಕಿದ ನೀರನ್ನ ಪ್ರೋಕ್ಷಣೆ ಮಾಡಿಕೊಂಡ್ರೆ, ಕಾಲ್ ತೊಳೆಯುವುದು ಅನ್ನೋದು ಅದಕ್ಕೆ ಅಷ್ಟು ಮಹತ್ವ. ಎಷ್ಟೋ ಮಹಾ ಮಹಾ ಪಾಪಗಳಿಗೆಲ್ಲ ಇಂಥ ಜ್ಞಾನಿಗಳ ಪಾದವನ್ನ ತೊಳೆದ್ರೆ ಅದು ಮಹಾಪ್ರಾಯಶ್ಚಿತ್ತ ಅಂತ ಮಾತು ಇದೆ. ಯಾವುದೇ ದೊಡ್ಡ ಯಜ್ಞಗಳಿಂದಲೂ ಪರಿಹಾರವಾಗದ, ಯಾವುದೇ ಆ ಸಾವಿರಾರು ಸಂಪತ್ ಸಾವಿರಾರು ಆ ಮೊತ್ತದ ಸಂಪತ್ತನ್ನ ದಾನ ಮಾಡಿದ್ರೂ ಪರಿಹಾರವಾಗದ ಪಾಪಗಳನ್ನ ಪರಿಹರಿಸುವ ಶಕ್ತಿ ಜ್ಞಾನಿಯಾದವನ ಪಾದವನ್ನ ತೊಳೆಯುವುದರಲ್ಲಿ ಇದೆ ಅನ್ನುವ ಮಾತುಗಳು ಬೇರೆ ಕಡೆ ತುಂಬಾ ಒತ್ತಿ ಹೇಳ್ತಾರೆ. ಆ ಮಾತಿನ ಸಾರವನ್ನೇ ಈ ಗುರು ರಾಘವೇಂದ್ರರ ಸ್ತುತಿಯ ಮೂಲಕ ನಮಗೆ ಮತ್ತೆ ಪಾದಧೂಳಿ, ಪಾದದ ಪಾದ ಸೇಚನೆ ಮಾಡಿದ ನೀರಿನ ಪ್ರೋಕ್ಷಣೆಯಿಂದ ಅಂಥ ಪುಣ್ಯ ಇದೆ, ಅಂಥ ಲಾಭ ಇದೆ ಅಂತ ತಿಳಿಸಿಕೊಟ್ಟಿದ್ದಾರೆ. ಯತ್ಪಾದ ಕಂಜರಜಸಾ ಪರಿಭೂಷಿತಾಂಗ ಯತ್ಪಾದ ಪದ್ಮ ಮಧುಪಾಯಿತ ಮಾನಸಾಯೇ ಯತ್ಪಾದ ಪದ್ಮ ಪರಿಕೀರ್ತನ ಜೀರ್ಣವಾಚಸ್ತದ್ದರ್ಶನಂ ದುರಿತ ಕಾನನದಾವಭೂತಂ. ಸಾಮಾನ್ಯವಾಗಿ ಪರಿಚರಣೆ ಮಾಡ್ಲಿಕ್ಕಾಗುವಂಥದ್ದು ಒಂದು ಶರೀರದಿಂದ, ಒಂದು ಮನಸ್ಸಿನಿಂದ, ಒಂದು ಮಾತಿನಿಂದ. ಅದನ್ನೇ ಈ ಮಾತಿನ ಮೂಲಕ ಹೇಳ್ತಾ ಇದ್ದಾರೆ. ಯಾರ ಪಾದದಡಿಯ ಮಣ್ಣಿನ ಪುಡಿ ಮೈಗೆ ಅಂಟುವುದು ಆ ಅನ್ನುವುದು ಅಂದ್ರೆ ಮೈಗೆ ಯಾರು ಅಂಟಿಸಿಕೊಳ್ಳುತ್ತಾನೋ, ಯಾರ ಅಡಿದಾವರೆಯಲ್ಲಿ ಜೇನುಣ್ಣುವ ಹುಳದಂತೆ ತನ್ನ ಮನಸ್ಸನ್ನ ಇಡುತ್ತಾರೋ, ಯಾರ ಅಡಿದಾವರೆಯಲ್ಲಿ ಮನಸ್ಸು ನೆಟ್ಟದ್ದು ಮಾತ್ರ ಅಲ್ಲ, ಮಾತಲ್ಲೂ ಅವರ ಆ ಮಹಿಮೆಯನ್ನೇ ಹಾಡಿ ಹೊಗಳುತ್ತಾ ಮಾತನ್ನ ಕರಗಿಸುವವರು ಯಾರಿದ್ದಾರೋ ಅಂಥವರ, ಅಂದ್ರೆ ಇಂಥ ಗುರುಗಳ ಸೇವೆ ಮಾಡಿದವನ ನೋಟವೂ ಕೂಡ ತದ್ದರ್ಶನಂ ದುರಿತ ಕಾನನ ದಾವಭೂತಂ. ಯಾರ ಪಾದಗಳ ಕಮಲದ ಯಾರ ಪಾದ ಕಮಲದ ಧೂಳನ್ನ ನಿರಂತರ ತನ್ನ ಮೈಗೆ ಅಂಟಿಸಿಕೊಂಡಿದ್ದಾನೋ, ಯಾರ ಪಾದಗಳಲ್ಲಿ ಜುಂಬಿಯಂತೆ ತಾನು ಮನಸ್ಸಿಟ್ಟು ಅವರನ್ನ ಸೇವೆ ಮಾಡಿದ್ದಾನೋ, ಯಾರ ಪಾದ ಕಮಲಗಳ ನಿರಂತರ ಪರಿಕೀರ್ತನೆ ಮಾಡುತ್ತಾ ತನ್ನ ಮಾತನ್ನ ಅಲ್ಲೇ ಮುಗಿಸಿದ್ದಾನೋ, ಅಂದ್ರೆ ಗುರುಗಳನ್ನ ಯಾವಾಗ್ಲೂ ಹಾಡಿ ಯಾರು ಹೊಗಳುತ್ತಿರ್ತಾನೋ ಅಂಥವನು ನಮ್ಮನ್ನ ನೋಡಿದರೆ ನಮ್ಮಲ್ಲಿ ತುಂಬಿಕೊಂಡಿರುವ ಪಾಪಗಳ ದೊಡ್ಡ ಕಾಡು ಕ್ಷಣ ಮಾತ್ರದಲ್ಲಿ ದಳ್ಳುರಿಗೆ ಸಿಕ್ಕಿದಂತೆ ಸುಟ್ಟು ಕ್ಷಣ ಮಾತ್ರದಲ್ಲಿ ಭಸ್ಮವಾಗುತ್ತೆ. ಅಂದ್ರೆ ಗುರು ರಾಘವೇಂದ್ರರ ಆ ಎರಡೂ ರೀತಿ ಹೇಳ್ಬೋದು. ಅವರು ಹರಿಯ ಚರಣದಲ್ಲಿ ಅತ್ಯಂತ ರತರಾದವರಾದ್ರಿಂದಾಗಿ ಅವರ ಅವರು ನಮ್ಮ ಮೇಲೆ ದರ್ಶನ, ಅವರು ನಮ್ಮನ್ನ ಕರುಣೆಯ ದೃಷ್ಟಿಯಿಂದ ಕಂಡ್ರೆ ನಮಗೆ ಬದುಕು ಮಂಗಳ ಅಂತ ಒಂದು. ಅಂತಹ ಗುರುಗಳ ಸೇವೆಯನ್ನ ಯಾರು ಮಾಡುತ್ತಾರೋ ಅವರು ಅಕಸ್ಮಾತ್ ನಮಗೆ ಸೇವೆಗೆ ಒದಗಿದ್ರು ಅಂದ್ರೆ ತ ತದ್ದಾಸ ದಾಸ ದಾಸ ದಾಸಭೂತಾಹ, ಅವರ ದಾಸರಿಗೆ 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 ದಾಸಭೂತರಾದವರು ಅತ್ಯಂತ ಪುಣ್ಯಶಾಲಿಗಳು ಅಂತ ಮಾತು ಬರುತ್ತೆ. ಆ ದಾಸರು ಒಂದು ಕಡೆ ಆ ಕೂಸಿದಾಸ ಮೂಲದಾಸ ಅಂತ ಏನು ಅವರೊಂದು ಹಾಡಲ್ಲಿ ಆ ನಾನು ಎಂಥ ದಾಸ ಅಂತ ಹೇಳ್ಕೊಂಡು ತನ್ನನ್ನು ಅತ್ಯಂತ ಕಡಿಮೆ ಸ್ತರದವನನ್ನಾಗಿ ಹೇಳ್ಕೊಳ್ತಾರೆ. ಆದ್ರೆ ಅಂತಹ ವ್ಯಕ್ತಿಯೇ ಬದುಕಿನಲ್ಲಿ ಎಷ್ಟು ಜನರ ದೋಷವನ್ನ ಕಳೆದಿದ್ದಾರೆ ಅನ್ನೋದು ಹೇಳಲಿಕ್ಕೆ ಬಾರದೇ ಇರುವಂತಹ ಅದ್ಭುತವಾದ ಜೀವನ ಅವರದ್ದು. ವಿಜಯರಾಯರು ಸರ್ವತಂತ್ರ ಸ್ವತಂತ್ರೋಸೌ ಶ್ರೀ ಮಧ್ವಮತವರ್ಧನ ವಿಜಯೀಂದ್ರ ಕರಾಬ್ಜೋತ್ಥ ಸುಧೀಂದ್ರ ವರಪುತ್ರಕ. ಈ ಆಚಾರ್ಯ, ಈ ಗುರುಗಳು ರಾಘವೇಂದ್ರ ಗುರುಗಳು, ಆ ಅದೇ ಮುಂದಿನ ಶ್ಲೋಕ ಸೇರಿಸಿ ಓದಿದ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಮೊದಲನೇ ಈ ಪದ್ಯದಲ್ಲಿ ಹತ್ತನೇ ಪದ್ಯದಲ್ಲಿ ಇವ್ರು ಎಂಥವ್ರು ಅಂದ್ರೆ ಸರ್ವತಂತ್ರ ಸ್ವತಂತ್ರ, ಎಲ್ಲ ಶಾಸ್ತ್ರಗಳ ವಿಷಯದಲ್ಲೂ ಚೆನ್ನಾಗಿ ಹರಿದು ಹರಿಯಬಲ್ಲವರು. ಅಂದ್ರೆ ತಂತ್ರ ಅಂದ್ರೆ ಶಾಸ್ತ್ರ, ಸ್ವತಂತ್ರ ಅಂದ್ರೆ ಸಂತೋಷದಿಂದ ಅದರಲ್ಲಿ ವಿಹರಿಸಬಲ್ಲವರು. ಸರ್ವತಂತ್ರ ಸ್ವತಂತ್ರೋಸೌ. ಯಾಕೆಂದ್ರೆ ಭಗವಂತನ ಸ್ವಾತಂತ್ರ್ಯ ಗುಣವನ್ನ ಹೇಳಿದ್ದಲ್ಲ ಇಲ್ಲಿ, ಎಲ್ಲ ಶಾಸ್ತ್ರಗಳಲ್ಲೂ ಕೂಡ ಚೆನ್ನಾಗಿ ವಿಹರಿಸಬಲ್ಲವರು. ಶ್ರೀಮಧ್ವ ಮತ ವರ್ಧನ, ಆಚಾರ್ಯ ಮಧ್ವರ ಚಿಂತನೆಯನ್ನ ಇನ್ನಷ್ಟು ಸಮಾಜದ ಮಧ್ಯದಲ್ಲಿ ಬಿತ್ತಿದವರು, ಆ ಮೂಲಕ ಜನಕ್ಕೆ ಮುಟ್ಟಿಸಿದವರು. ಅದರಿಂದಾಗಿ ಸಿದ್ಧಾಂತಕ್ಕೆ ಮತ್ತಷ್ಟು ಪ್ರಕಾಶವನ್ನ ತಂದುಕೊಟ್ಟವರು. ಜ್ಞಾನ ಇತ್ತು, ಆ ಅದು ಜ್ಞಾನ ಅಂತ ಸಮಾಜಕ್ಕೆ ಗುರುದಕ್ಷಿಣೆಯಾಗಿ ಮುಟ್ಟಿಸಿದ್ರಿಂದ ಜನರಿಗೆ ಅದು ಮುಟ್ಟಿತು ಅಂದ್ರೆ ಬೆಳೆಯಿತು ಅಂತ ಅರ್ಥ. ವಿಜಯೀಂದ್ರ ಕರಾಬ್ಜೋತ್ಥ ಸುಧೀಂದ್ರ ವರಪುತ್ರಕ, ವಿಜಯೀಂದ್ರರ ಕರಕಮಲಗಳಿಂದ ಎದ್ದು ಬಂದ ಸುಧ್ರೀ ಸುಧೀಂದ್ರರೆಂಬ ತಪಸ್ವಿಗಳ ಕರಕಮಲ ಸಂಜಾತ. ಋಷಿ ಅಂದ್ರೆ ನಾರಾಯಣ, ಸನ್ಯಾಸಿಗಳಿಗೆ ಅವರು ಓಂಕಾರವನ್ನ ಉಪದೇಶ ಮಾಡಿ ತೆಗೆದುಕೊಂಡ ಶಿಷ್ಯನೇ ಮಗ ಇದ್ದ ಹಾಗೆ ಅವರಿಗೆ. ಅದರಿಂದಾಗಿ ವರಪುತ್ರಕಃ, ಪುತ್ರಕ ಅಂತ ಶಬ್ದ ಕರೆಯುವುದು ಹೆಮ್ಮೆಯ ಕಂದನಂತೆ ಅವರ ಬದುಕಿನ ಆಶೋತ್ತರಗಳನ್ನ ಈಡೇರಿಸುವ ಜವಾಬ್ದಾರಿಯನ್ನು ಹೊತ್ತು ಗುರುಗಳ ಜ್ಞಾನದ ಪ್ರಸಾರವನ್ನ ಲೋಕಕ್ಕೆ ಇನ್ನಷ್ಟು ಹೆಚ್ಚು ಮಾಡಿದವರು ಯಾರವರು? ಶ್ರೀ ರಾಘವೇಂದ್ರೋ ಯತಿರಾಟ್, ಯತಿಗಳಲ್ಲೇ ರಾಜನಂತೆ ಮೆರೆದವರು, ಶ್ರೀ ರಾಘವೇಂದ್ರ ಎನ್ನುವ ಹೆಸರಿನಿಂದ ತುಂಬಿದವರು. ಜ್ಞಾನ ಭಕ್ತಿ ಸುಪುತ್ರಾಯು ಯಶಸ್ವಿ ಪುಣ್ಯವರ್ಧನ.
ಒಳ್ಳೆಯ ಜ್ಞಾನ, ಜ್ಞಾನದಿಂದ ಮೂಡಿದ ಭಕ್ತಿ, ಜೊತೆಗೆ ಸಂಸಾರದಲ್ಲಿ ಒಳ್ಳೆಯ ಸಂತಾನ, ಸಂಸಾರದ ಒದ್ದಾಟಕ್ಕೆ ಒಳಗಾಗದೆ ಪೂರ್ಣ ಆಯುಷ್ಯ, ಆ ಒದ್ದಾಟದಿಂದ ಪಾರಾಗಿ ಹೊರಕ್ಕೆ ಬಂದು ಒಳ್ಳೆಯ ಹೆಸರು, ಅದರಿಂದ ಜನರ ಪ್ರೀತಿಯ ಜೊತೆಗೆ ಸಂಪತ್ತನ್ನು ಗಳಿಸಿದ್ದು, ಅದರ ಜೊತೆ ಜೊತೆಗೆ ಪುಣ್ಯ, ಇದೆಲ್ಲವನ್ನು ಕೂಡ ಹೆಚ್ಚಿಸ್ತಾರೆ. ಯಾರ ಸೇವೆಯಿಂದ ನಮ್ಮ ಜ್ಞಾನ ಹೆಚ್ಚುತ್ತೆ, ಭಗವಂತನಲ್ಲಿ ಭಕ್ತಿ ಹುಟ್ಟುತ್ತೆ, ಒಳ್ಳೆಯ ಲೋಕದ ಫಲವಾದ ಸಂತತಿಯನ್ನು ಪಡೀತಾನೆ, ಆಯುಷ್ಯ ವೃದ್ಧಿ ಆಗುತ್ತೆ, ಎಲ್ಲ ಕಡೆ ಇವನ ಹೆಸರು ತುಂಬಿ ತುಳುಕತ್ತೆ, ದೇಹದಲ್ಲಿ ಕಾಂತಿ, ಮನಸ್ಸಿನಲ್ಲಿ ಶಾಂತಿ ಹುಟ್ಟತ್ತೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಪುಣ್ಯ, ಉತ್ತಮ ಲೋಕಕ್ಕೆ ಬೇಕಾದಂತಹ ಸತ್ಕರ್ಮದ ಪುಣ್ಯವನ್ನ ಗುರುಗಳ ಸೇವೆಯಿಂದ ವೃದ್ಧಿಯನ್ನ ಪಡೀತಾನೆ. ಅಂತಹ ಗುರುಹು ಮೇ ಸ್ಯಾದ್ ಭಯಾಪಹ, ಅಂತಹ ಗುರುಗಳು ನನ್ನ ಬದುಕಿನ ಎಲ್ಲ ಭಯಗಳನ್ನು ದೂರೀಕರಿಸಲಿ. ಭಯಾಪಹ ಸ್ಯಾತ್, ಭಯವನ್ನ ಕಳೆಯುವವರಾಗಲಿ. ಎಲ್ಲರಿಗೂ ಒಂದಲ್ಲ ಒಂಥರದ ಭಯ ಇದೆಯಲ್ವಾ? ಕೆಲವರಿಗೆ ಮರಣ ಭಯ, ಕೆಲವರಿಗೆ ದುಡ್ಡು ಕಳೆದು ಹೋಗುತ್ತೆ ಅನ್ನೋ ಭಯ, ಕೆಲವರಿಗೆ ಹೆಸರು ಹಾಳಾಗುತ್ತೆ ಅನ್ನೋ ಭಯ, ಕೆಲವರಿಗೆ ಚಂದ ಹೋಗುತ್ತೆ ಅಂತ ಭಯ, ಕೆಲವರಿಗೆ ದಪ್ಪ ಆಗಿದ್ದೇನೆ ಅಂತ ಭಯ, ಕೆಲವರಿಗೆ ತೆಳ್ಳಗಾಗ್ತಿದ್ದೇನೆ ಅಂತ ಭಯ, ಕೆಲವರಿಗೆ ವೇಟ್ ಇದು ಕರಗ್ಲಿಲ್ಲ ಅದರಿಂದಾಗಿ ಏನ್ ಮಾಡುವುದು ಅಂತ ತಲೆಬಿಸಿ, ಅಂತೂ ನೂರಾರು ತರದ ಭಯ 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 ಭಯ. ಆ ಎಲ್ಲಾ ಭಯಗಳನ್ನು ಕೂಡ ನನ್ನ ಗುರುಗಳು ನನ್ನಲ್ಲಿ ಉಂಟಾಗಿರುವ ಈ ದೋಷಗಳನ್ನೆಲ್ಲ ಕಳೆಯುವುದರ ಜೊತೆಗೆ ಉಂಟಾದ ಸಂಸಾರ ಭಯವನ್ನ ಕಳೆಯಲಿ ಅಂತ ಕೇಳಿಕೊಳ್ತಾ ಇದ್ದಾರೆ. ಅಲ್ಲಿಗೆ ಹನ್ನೊಂದು ಶ್ಲೋಕಗಳಾದವು. ಪ್ರತಿವಾದಿ ಜಯಸ್ವಾಂತ ಭೇದ ಚಿಹ್ನಾದರೋ ಗುರು ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರಾನ್ನ ವಿದ್ಯತೆ. ಪ್ರತಿವಾದಿ ಭಯಸ್ವಾಂತ ಭೇದ ಚಿಹ್ನಾದರೋ ಗುರು, ಎದುರಾಳಿಗಳ ಸೋಲಿನಿಂದ ಒಡೆದು ಹೋಯಿತು ಮನಸ್ಸು ಎದುರಾಳಿಗಳಿಗೆ. ಅವರಲ್ಲಿ ಸೇಡಿನ ಭಾವ ಕಂಡು ಇವರನ್ನ ಎದು ಪ್ರತ್ಯರ್ಥಿ ಅನ್ನುವ ಹಾಗೆ, ಶತ್ರು ಅನ್ನುವ ಹಾಗೆ ಕಂಡ್ರೂ ಕೂಡ ಇವರು ಒಂದು ದಿವಸವೂ ಆದರಹ, ಭೇದ ಚಿಹ್ನೆಯನ್ನ ಕಂಡರೂ ಕೂಡ ಆದರಹ, ಅವರ ಮೇಲೆ ಅತ್ಯಂತ ಪ್ರೀತಿಯನ್ನ ಚೆಲ್ಲಿದವರು. ಗುರುವಾಗಿ ಅವರಲ್ಲೂ ಕೂಡ ತಪ್ಪುಗಳನ್ನು ತಿದ್ದಿ ಸರಿ ಮಾಡುವ ಸಮಾಧಾನ ಚಿತ್ತರಾದವರು, ಎಲ್ಲ ವಿದ್ಯೆಗಳಲ್ಲೂ ಕೂಡ ಪ್ರವೀಣರು. ಇಂತಹ ಗುರುಗಳನ್ನ ಇವರನ್ನ ಬಿಟ್ರೆ ಮತ್ತೊಬ್ಬರು ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ರಾಘವೇಂದ್ರಾನ್ನ ವಿದ್ಯತೆ ಅನ್ಯಃ ಸರ್ವವಿದ್ಯಾ ಪ್ರವೀಣಃ ಅನ್ಯಃ. ಇಂಥ ಕಾರುಣ್ಯಮೂರ್ತಿಯಾದ ಮತ್ತೊಂದು ವ್ಯಕ್ತಿಯನ್ನ ಲೋಕದಲ್ಲಿ ಯಾರೂ ಪಡಿಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ವಿಶಿಷ್ಟವಾದ ಗುರುಗಳು ನಮಗೆ ದೊರಕಿದ್ದಾರೆ. ಹಾಗಾಗಿ ಶತ್ರುಗಳನ್ನೂ ಪ್ರೀತಿಸುವ ವಿಶಿಷ್ಟ ಮನಸ್ಸಿನವರು ರಾಘವೇಂದ್ರ ಗುರುಗಳು. ಹಾಗಾಗಿ ಬೈದು ಬಂದು ದೇವರನ್ನ ಪ್ರೀತಿ ಅಂದ್ರೆ ಗುರು ಸೇವೆ ಮಾಡಿದಾಗಲೂ ಅವರಿಗೆ ಕೆಲವೊಮ್ಮೆ ಅವರ ಸಮಸ್ಯೆ ಪಾರಾಗಿ ತೀರಿ ತೀರಿ ಅವರು ಮತ್ತೆ ಭಕ್ತರಾದ ಅನೇಕ ಪ್ರಸಂಗಗಳಿವೆ. ದೇವರನ್ನೇ ವಿರೋಧಿಸುವ, ಸಂಪ್ರದಾಯಗಳನ್ನೇ ನಿಂದಿಸುವ, ಎಲ್ಲದರಲ್ಲೂ ತಪ್ಪನ್ನೇ ಹುಡುಕುವ ಮಂದಿಯು ಕೂಡ ಅವರಿಂದಲೇ ಆಶ್ರಯ ಪಡೆದು ಉದ್ಧಾರವಾದ ಅನೇಕ ಘಟನೆಗಳು ಅವರ ಜೀವನದಲ್ಲಿದೆ, ಇವತ್ತಿಗೂ ನಡೀತಾ ಇದೆ. ಅವ್ರು ನಂಬುದೇ ಇಲ್ಲ ದೇವರನ್ನ, ಅಂಥವ್ರು ಕೂಡ ಅಲ್ಲಿ ಗುರುಗಳ ಸೇವೆಯಿಂದ ಬದುಕನ್ನ ಬದಲಾಯಿಸಿಕೊಂಡಿದ್ದಾರೆ. ಅಂತಹ ಗುರುಗಳ ರಕ್ಷೆ ನಮಗೆ ಸದಾ ಇರಲಿ ಅಂತ ಪ್ರಾರ್ಥಿಸೋಣ. ಮತ್ತೆ ನಾಳೆಯ ಚಿಂತನೆಯಲ್ಲಿ ಮುಂದಿನ ಶ್ಲೋಕಗಳ ಅನುಸಂಧಾನ ಮಾಡೋಣ. ಶ್ಲೋಕ ನನಗೆ ಪ್ರತಿಯೊಬ್ಬರ ಹತ್ರ ಓದಿಸ್ತಾ ಇದ್ರೆ ಶ್ಲೋಕ ಅರ್ಥ ಹೇಳುವುದು ತಡ ಆಗತ್ತೆ ಅಂತ ನಾನು ಹೇಳಿಲ್ಲ. ಆದ್ರೆ ನಾನು ಬರದೇ ಇದ್ರೆ, ಸ್ವಲ್ಪ ತಡ ಆದ್ರೆ, ನಾಳೆಯಿಂದ ಆ ಒಬ್ಬೊಬ್ರು ಒಂದೊಂದು ಶ್ಲೋಕ, ಅಲ್ಲಿ ಯಾರು ಬಂದಿದಾರೋ ಕ್ರಮವಾಗಿ ಒಬ್ಬೊಬ್ರು ಒಂದೊಂದು ಶ್ಲೋಕ ತಪ್ಪಿಲ್ದೆ ಓದ್ಬೇಕು. ಯಾರಾದ್ರೂ ತಪ್ಪು ಮಾಡಿದ್ರೆ ಆಗ ಇನ್ನೊಬ್ರು ಯಾರಾದ್ರೂ ಅದನ್ನ ತಿದ್ದಿ, ತೊಂದ್ರೆ ಇಲ್ಲ. ಯಾರಿಗೆ ಗೊತ್ತಿದೆಯೋ ಅವ್ರು ಅದನ್ನ ಸರಿ ಮಾಡಿ ಓದ್ಸಿ. ಆ ಈ ಸ್ತೋತ್ರ ಹೇಳುದ್ರ ಉದ್ದೇಶ ಏನು ಅಂದ್ರೆ ಇದನ್ನ ಬಾಯ್ಪಾಠ ಕಲಿಬೇಕು ಅಂತ. ಸುಮ್ನೆ ಅದನ್ನ ಹಾಗೆ ಕೇಳಿ ಎರಡು ಕಿವಿ ಸಾರ್ಥಕ ಆಯ್ತು ಅಂತ ಅನ್ನುವ ಹಾಗೆ ಹಾರ್ಲಿಕ್ಕೊಂದು ಬಿಡ್ಲಿಕ್ಕೊಂದು ಆಗ್ಬಾರ್ದು. ಬಾಯ್ಪಾಠ ಕಲಿಬೇಕು ಇದನ್ನ. ನಾಳ್ದು ರಾಯರ ಆರಾಧನೆಗಾಗುವಾಗ ಎಲ್ರಿಗೂ ಬಾಯಿಗೆ ಬರ್ಬೇಕು, ಆ ಕಲಿಬೇಕು. ಆ ಕಲ್ತ್ರೆ ಮಾತ್ರ ನಾವು ಪಾಠ ಕೇಳಿದ್ದಕ್ಕೆ ಸಾರ್ಥಕ. ಇಲ್ಲಾಂದ್ರೆ ಸುಮ್ನೆ ನನಗೂ ಶ್ರಮ, ನಿಮ್ಗೂ ಸಮಯ ವ್ಯರ್ಥ ಆಗ್ಬಾರ್ದು. ಆ ದೃಷ್ಟಿಯಲ್ಲಿ ಎಷ್ಟು ತಪ್ಪಾದ್ರೆ ಚಿಂತೆ ಇಲ್ಲ, ರೆಕಾರ್ಡ್ ಮಾಡಿ ಕಳಿಸಿ, ಎಲ್ರೂ ಕೇಳಿ ಯಾರ್ಯಾರು ತಪ್ಪು ಮಾಡಿದ್ದಾರೆ ಅನ್ನೋದನ್ನ ಅಲ್ಲೇ ಕೆಳಗಡೆ ಹಾಕಿ. ಇಲ್ಲ ಅಂದ್ರೆ ನಾನ್ ನೋಡಿದಾಗ ನಾನು ಹೇಳ್ತೇನೆ. ಒಟ್ಟು ಯಾರು ನೋಡಿದ್ರು ಯಾರು ಕೇಳಿದ್ರು ಅಂದ್ರೆ ಇಲ್ಲಿ ಆ ಗುಂಪಲ್ಲಿ ಇರ್ಬೇಕಾದ್ರೆ ಶುರು ಮಾಡಿ, ಕರೆಕ್ಟ್ ಎಂಟು ಮುಕ್ಕಾಲಕ್ಕೆ ಶುರು ಮಾಡಿ. ನಾನ್ ಬರ್ಲಿ ಬರದೇ ಇರ್ಲಿ, ಶುರು ಮಾಡಿ, ನೀವು ಪಾರಾಯಣ ಶುರು ಮಾಡಿ. ಹಾಗೇನೆ ಆ ಸಂಗ್ರಹ ರಾಮಾಯಣ ಕೂಡ ಆರಂಭದ ಪದ್ಯಗಳಲ್ಲಿ ಮಂತ್ರ ಏನು ಮಂಗಲಾಚರಣೆಯನ್ನು ಮುಗಿಸಿ, ಆಮೇಲೆ ಈ ಅಧ್ಯಾಯದಲ್ಲಿ ಬಂದ ಕಿಷ್ಕಿಂಧಾಕಾಂಡದ ಐದನೆಯ ಸ್ಕಂದದ ಐದನೆಯ ಅಧ್ಯ ಸರ್ಗದಲ್ಲಿ ಬಂದ ಶ್ಲೋಕಗಳನ್ನ ಆ ಯಾರಿಗೆ ಓದ್ಲಿಕ್ಕೆ ಬರುತ್ತೆ, ಹಿಂದಿನ ದಿವಸ ಐದೈದು ಶ್ಲೋಕ ಓದ್ಕೊಳ್ಳಿ. ಆ ಈಗ ಎಲ್ರೂ ಓದ್ಲಿಕ್ಕೆ ಬರುತ್ತೆ, ಎಲ್ರಿಗೂ ಬರುತ್ತೆ ಅಂತ ಗೊತ್ತು ನನಗೆ. ನಾನು ಯಾರಿಗಾದ್ರೂ ಹೇಳದೇ ಇದ್ರೆ ನೀವು ಯಾರು ಓದಲ್ಲ ಅನ್ನೋ ದೃಷ್ಟಿಯಿಂದ ನಾನು ಕೆಲವೊಮ್ಮೆ ಹೆಸರು ಹೇಳ್ತೇನೆ. ಅದರ ಅರ್ಥ ಉಳಿದವರು ಓದ್ಲಿಕ್ಕಿಲ್ಲ ಅಂತ ಅರ್ಥ ಅಲ್ಲ. ನಾಳೆ ನಾನು ಹೇಳಲ್ಲ, ನೋಡ್ತೇನೆ ಯಾರ್ಯಾರು ಓದಿದ್ದೀರಿ ಅಂತ. ಯಾರು ಓದಿಲ್ಲ ಅಂದ್ರೆ ನಾಳೆದಿಂದ ಹೆಸರು ಹೇಳ್ತೇನೆ, ಅವ್ರು ಅವರೇ ಓದ್ಬೇಕಾಗತ್ತೆ. ಬೇರೆಯವರು ನಿಧಾನಕ್ಕೆ ಓದಿ. ಇವತ್ತು ಓದ್ತೇನೆ ಅಂತ ಚಿಂತನೆ, ನಾಳೆ ಓದ್ತೇನೆ ಅಂತಿದ್ರೆ ಇವತ್ತು ರಾತ್ರಿ ಐದು ಶ್ಲೋಕ ಓದ್ಕೊಳ್ಳಿ. ನಾಳೆ ಆ ಶ್ಲೋಕ ನಾನು ಹೇಳ್ತೇನೆ ಅಂತ ಅಲ್ಲಿ ಗ್ರೂಪಲ್ಲಿ ಹಾಕಿ ಆ ಶ್ಲೋಕ ಅವ್ರು ಹೇಳಿ. ಆವಾಗ ಅಷ್ಟೊತ್ತು ಆ ಶ್ಲೋಕ ಓದಿದ್ರೆ ಪದಗಳು ಪರಿಚಯ ಆಗುತ್ತೆ. ಆಮೇಲೆ ಒಂದು ಶ್ಲೋಕದ ತಾತ್ಪರ್ಯ, ಐದು ಶ್ಲೋಕ ಓದಿ ಅದ್ರಲ್ಲಿ ಯಾವ್ದಾದ್ರು ಒಂದು ಶ್ಲೋಕದ ತಾತ್ಪರ್ಯ ಅಲ್ಲೇ ಹೇಳಿ. ನಾನಿದ್ರೆ ನಾನು ಸೇರಿ ಕೇಳಿಸ್ತಾ ಕೇಳಿಸ್ಕೊತಾ ಇರ್ತೇನೆ.
ಆಮೇಲೆ ಪಾಠ. ಇನ್ನು ಪ್ರತಿ ದಿವಸ ಒಂದು ಶ್ಲೋಕ ಯಾರಾದ್ರೂ ಒಬ್ರು ಅಥವಾ ಇಬ್ರು ಅರ್ಥ ಹೇಳ್ಬೇಕು. ಒಬ್ ಪ್ರತಿ ದಿವಸ ಅವರೇ ಹೇಳುದಲ್ಲ, ಬೇರೆ ಯಾರಾದ್ರೂ ಸರಿ. ಹಿಂದಿನ ದಿವಸ ಕೇಳಿದ ಪಾಠದಲ್ಲಿ ಒಂದು ಶ್ಲೋಕ, ಅದು ಎಷ್ಟು ಶ್ಲೋಕ ಆಗುತ್ತೋ ಅದ್ರಲ್ಲಿ ಒಂದು ಶ್ಲೋಕ ಅದನ್ನು ಕಲ್ತು ಹೇಳ್ಬೇಕು. ಆಮೇಲೆ ಮುಂದಿನ ಹೊಸ ಪಾಠ ಶುರುವಾಗುತ್ತೆ. ಸರಿನಾ? ಇದು ನಾಲ್ಕು ದಿವಸ. ಆಮೇಲೆ ಮತ್ತೆ ಯಥಾ ಪ್ರಕಾರ ಮುಂದೆ ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ನಾನು ಕಂಟಿನ್ಯೂ ಮಾಡ್ತೇನೆ. ಮತ್ತೆ ಯಾವತ್ ಬೇಕಾದ್ರೂ ಕೇಳ್ಬೋದು. ನಾನು ಇವತ್ತ ಕೊನೆಯ ಐದ್ ನಿಮಿಷ ಚಿಂತನೆ ಹೇಳಿ ಅಂತ ನಾನು ಕೇಳ್ತೇನೆ. ಅವಾಗ ತಯಾರಿರ್ಬೇಕು. ಪ್ರತಿ ದಿವಸ ಓದಿ ಚೂರಾದ್ರೂ ಒಂದು ಶ್ಲೋಕ ಆದ್ರೂ ರೆಡಿ ಇರ್ಬೇಕು ಹಿಂದಿನ ಪಾಠದ ವಿಷಯದಲ್ಲಿ. ಸರಿ, ರಾಮ್ ರಾಮ್.
ಭಜತಾಂ ಕಲ್ಪ.